ಪಂಚಾಯತಿ ಎರಡನೇ ಸುದ್ದಿ ನಿಮಗೆ ಹೇಳ್ತೀನಿ. ರೆಬೆಲ್ಸ್ ಒಡೆಯೋದಕ್ಕೆ ಯತ್ನ ನಡೆದಿದೆಯಂತೆ. ಇದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಒಂದು ಕಡೆಯಲ್ಲಿ ಅವರು ವಿಜಯೇಂದ್ರ ಅವರ ವಿರುದ್ಧ ಆರೋಪವನ್ನು ಮುಂದುವರಿಸಿದ್ದಾರೆ ಯತ್ನಾಳ್ರು. ಆದರೆ ಇವತ್ತು ಯತ್ನಾಳ್ ಜೊತೆಗೆ ಇನ್ನೂ ಒಂದಷ್ಟು ಚರ್ಚೆಗಳು ನಡೆದಿದ್ದಾವೆ, ಭಾಳ ಇಂಟ್ರೆಸ್ಟಿಂಗ್ ಆಗಿರುವಂಥದ್ದು. ಅವುಗಳನ್ನು ಕೂಡ ನಿಮಗೆ ತೋರಿಸ್ತೀನಿ. ಭಾಳ ಮುಖ್ಯವಾಗಿ ರೆಬೆಲ್ಸ್ ನಡುವೆ ಒಂದು ಟೆನ್ಷನ್ ಕೂಡ ಇದ್ದೇ ಇದೆ. ಅದೇನು ಅಂತ ಹೇಳಿದರೆ, ಹೈಕಮಾಂಡ್ ನೋಟಿಸ್ನಿಂದಾಗಿ ತಂಡ ಹೊಡೆದಿದೆ ರೆಬೆಲ್ಸ್ ಟೀಮ್. ಯತ್ನಾಳ್ರಿಗೆ ನೋಟಿಸ್, ಅದು ಪದೇ ಪದೇ 2 ತಿಂಗಳ ಅಂತರದಲ್ಲಿ 2 ನೋಟಿಸ್ ಸರ್ವ್ ಮಾಡುವಂಥದ್ದು. ಇದು ರೆಬೆಲ್ಸ್ ಟೀಮ್ನಿಂದ ಯತ್ನಾಳ್ ನೋಟಿಸ್ ಬಗ್ಗೆ ಬಹಳ ಚರ್ಚೆ ನಡೆದಿದೆ. ಇವತ್ತು ನಡೆದಂತಹ ಸಭೆಯಲ್ಲಿ ಬಹಳ ಹೊತ್ತುವರೆಗೆ ಅದ್ರ ಬಗ್ಗೆ ಕೂಡ ಅವರು ಚರ್ಚಿಸಿದ್ದಾರೆ. ಈ ರೀತಿಯಾಗಿ ನೋಟಿಸ್ ಬಂದಿರುವಂತಹ ವಿಚಾರದ ಬಗ್ಗೆ ಮತ್ತು ಅದರ ಸುತ್ತಲೂ ನಡೆದಿರುವಂಥ ಚರ್ಚೆಯ ಬಗ್ಗೆಯೂ ಕೂಡ. ಯಾಕೆಂದರೆ ವಿಶೇಷವಾಗಿ ನೋಟಿಸ್ ಬಗ್ಗೆ ಹೆಚ್ಚು ಮಾತಾಡದಂತೆ ಯತ್ನಾಳ್ ಟೀಮ್ ಸದಸ್ಯರು ಕೂಡ ಸಲಹೆಯನ್ನು ಕೊಟ್ಟಿದ್ದಾರೆ. ಅಂದರೆ ಬಹಿರಂಗ ಹೇಳಿಕೆಗಳನ್ನು ಕೊಡುವಾಗ ಯತ್ನಾಳ್ರಿಗೆ ನೋಟಿಸ್ ಬಂದಿದೆ ನೋಡಿ, ಯತ್ನಾಳ್ರು ಇವತ್ತು ಕೂಡ ನೋಟಿಸ್ ತನಗೆ ಬಂದಿದೆ ಅಂತ ಆಗಲಿ ಅಥವಾ ಬರಲೇ ಇಲ್ಲ ಅಂತ ಆಗಲಿ ಎರಡನ್ನೂ ಕೂಡ ಮಾತಾಡ್ತಿಲ್ಲ. ಅವ್ರು ನೋಟಿಸ್ ಬಗ್ಗೆ ಮಾತಾಡಿದಾಗಲೂ ಕೂಡ ಅವ್ರು ಹೇಳ್ತಾ ಇರುವಂಥ ಶೈಲಿಯನ್ನು ನೋಡಿದ್ರೆ ಆ ನೋಟಿಸ್ ಬಂದಿದೆ ಅಥವಾ ಬಂದಿಲ್ಲ, ಈ ಎರಡರ ನಡುವೆಯೂ ಕೂಡ ಅರ್ಥ ಮಾಡ್ಕೊಳ್ಬೇಕು ಅನ್ನೋ ಥರದಲ್ಲಿ ಮಾತಾಡ್ತಿದ್ದಾರೆ. ತಮ್ಮ ಹೋರಾಟ, ತಂತ್ರಗಾರಿಕೆ ಪ್ರಯತ್ನ ಎಲ್ಲವೂ ಕೂಡ ಹೈಕಮಾಂಡ್ ಗಮನದಲ್ಲಿದೆ ಅನ್ನುವಂಥದ್ದು ಕೂಡ ಇದೇ ಸಂದರ್ಭದಲ್ಲಿ ಅವರು ಚರ್ಚೆ ಮಾಡಿಕೊಂಡಿದ್ದಾರೆ. ಅಷ್ಟೇ ಅಲ್ಲದೆ ವರಿಷ್ಠರು ಯಾವ ರೀತಿಯಲ್ಲಿ ತೀರ್ಮಾನ ಮಾಡ್ತಾರೆ ಅನ್ನೋದನ್ನು ನೋಡೋಣ. ಏನು ತೀರ್ಮಾನ ಆಗುತ್ತೆ? ವಿಶೇಷವಾಗಿ ಇವರ ಒನ್ ಪಾಯಿಂಟ್ ಡಿಮ್ಯಾಂಡ್ ಇರುವಂಥದ್ದು ವಿಜಯೇಂದ್ರ ಅವರಿಗೆ ರಾಜ್ಯಾಧ್ಯಕ್ಷರಾಗಿ ಅವ್ರನ್ನ ಮುಂದುವರಿಸಬಹುದು ಅಂತೇಳಿ. ಅಲ್ಲಿವರೆಗೂ ಕೂಡ ಕಾದು ನೋಡೋಣ ಅಂತ ಅತೃಪ್ತರು ಸದ್ಯಕ್ಕೆ ಸೈಲೆಂಟ್ ಆಗಿರಬೇಕು ಅನ್ನುವಂತಹ ನಿಟ್ಟಲ್ಲೂ ಕೂಡ ಮಾತಾಡಿದ್ದಾರೆ. ಹಾಗೆ ಅಂತೇಳಿ ಸೈಲೆಂಟ್ ಅಂದರೆ ಈ ವಿಚಾರಗಳಲ್ಲಿ ಬಹಿರಂಗ ಟೀಕೆ ಟಿಪ್ಪಣಿಗಳನ್ನು ಮುಂದುವರಿಸ್ಕೊಂಡು ಹೋಗೋದು ಬೇಡ, ಆದಷ್ಟು ಕೂಲ್ ಆಗಿರೋಣ ಈ ವಿಷಯದಲ್ಲಿ ಅನ್ನುವಂಥದ್ದು ಅವರ ನಡುವಿರುವಂಥ ಚರ್ಚೆ. ಆದರೆ ಇಲ್ಲಿ ಬಹಳ ಮುಖ್ಯವಾಗಿ ಚರ್ಚೆ ಆಗಿರುವಂಥ ಎರಡನೇ ಅಂಶ, ಟೀಮ್ ಒಡೆಯೋದಕ್ಕೆ ಸ್ಕೆಚ್ ಹಾಕಿದ್ದಾರೆ ಅಂತೇಳಿ. ಅದು ಹೇಗೆ ಅನ್ನೋದರ ಬಗ್ಗೆಯೂ ಕೂಡ ನಾವು ಗಮನಿಸಬೇಕು. ಬಸನಗೌಡ ಪಾಟೀಲ್ ಯತ್ನಾಳ್ ಟೀಮ್ ಒಡೆಯೋದಕ್ಕೆ ಪ್ರಯತ್ನ ಆಗ್ತಿದೆಯಾ ಅನ್ನುವಂಥ ಅನುಮಾನ ಅವರ ನಡುವೆ ನಡೆದಿರುವಂತಹ ಚರ್ಚೆಯ ಇನ್ಸೈಡ್ ಪಾಯಿಂಟ್ಸನ್ನು ನೋಡಿದಾಗ, ಅವರ ನಡುವೆ ನಡೆದಿದೆ ಎನ್ನಲಾಗಿರುವಂಥ ಚರ್ಚೆಯ ಆಂತರಿಕ ಮಾಹಿತಿಯನ್ನು ನಾವು ಪಡ್ಕೊಂಡಿರುವಂಥದ್ದನ್ನು ನೋಡಿದಾಗ, ಯತ್ನಾಳ್ ಟೀಮ್ನಿಂದ ರಮೇಶ್ ಜಾರಕಿಹೊಳಿಯವರನ್ನ ಬೇರ್ಪಡಿಸೋದಕ್ಕೆ ವಿಜಯೇಂದ್ರ ಅವರು ಪ್ಲಾನ್ ಮಾಡಿದ್ದಾರಂತೆ, ಅಂದರೆ ಪ್ಲಾನ್ ಮಾಡಿದ್ದಾರೆ ಅಂತ ಹೇಳ್ಕೊಂಡು ಅವರ ಸಭೆಯಲ್ಲಿ ಚರ್ಚೆ ಆಗಿದೆ. ವಿಜಯೇಂದ್ರ ಆಪ್ತರೊಬ್ಬರಿಂದ ರಮೇಶ್ ಜಾರಕಿಹೊಳಿ ಅವರನ್ನ ಭೇಟಿ ಮಾಡಿಸಿ ಮನವೊಲಿಕೆ ಮಾಡುವಂತಹ, ಯಾವುದೇ ಕಾರಣಕ್ಕೂ ನೀವು ಈ ರೀತಿಯಾಗಿ ಬಹಿರಂಗವಾಗೆಲ್ಲ ಹೇಳಿಕೆ ಎಲ್ಲ ಕೊಡಬಾರ್ದು ಅನ್ನುವಂತಹ ನಿಟ್ಟಲ್ಲೂ ಕೂಡ ಅವರ ಮನವೊಲಿಸುವಂತಹ ಪ್ರಯತ್ನ ನಡೆದಿದೆ. ವಿಜಯೇಂದ್ರ ತಂತ್ರಗಾರಿಕೆಗೆ ಒಪ್ಪದೆ ಸಂಧಾನಕ್ಕೆ ಬಂದಿದ್ದವರನ್ನ ವಾಪಸ್ ಕಳಿಸಿದ್ದಾರೆ ರಮೇಶ್ ಜಾರಕಿಹೊಳಿ ಅಂತೇಳಿ. ಅಂದರೆ ಅವರು ಸದ್ಯಕ್ಕೆ ಯಾವುದೇ ರೀತಿಯಲ್ಲೂ ಕೂಡ ಈಲ್ಡ್ ಆಗಿಲ್ಲ, ತಮ್ಮ ನಿಲುವನ್ನು ಬದಲಿಸುವಂತಹ ಲೆಕ್ಕಾಚಾರದಲ್ಲಿ ಇಲ್ಲ. ವಿಜಯೇಂದ್ರ ನಾಯಕತ್ವವನ್ನು ಒಪ್ಪೋದಕ್ಕೆ ಸಾಧ್ಯವೇ ಇಲ್ಲ, ನಾನು ಬರೋದಿಲ್ಲ ಅನ್ನುವಂತಹ ಸ್ಪಷ್ಟ ಸಂದೇಶವನ್ನು ರವಾನೆ ಮಾಡಿದ್ದಾರೆ ರಮೇಶ್ ಜಾರಕಿಹೊಳಿ ಅಂತೇಳಿ. ಇನ್ನು ಕುಮಾರ್ ಬಂಗಾರಪ್ಪ ಅವರನ್ನ ಯಡಿಯೂರಪ್ಪ ಸಂಪರ್ಕ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆಯೂ ಕೂಡ ಇವತ್ತು ಅವರ ಸಭೆಯಲ್ಲಿ ಪ್ರಸ್ತಾಪ ಆಗಿದೆ. ಗೊತ್ತಿಲ್ಲ ಇದು ನಿಜವಾಗ್ಲೂ ಕೂಡ ಯಡಿಯೂರಪ್ಪ ಅವರು ಸಂಪರ್ಕಿಸಿದ್ದಾರೋ ಇಲ್ಲೋ ಗೊತ್ತಿಲ್ಲ, ಆದರೆ ಇವರ ಸಭೆಯಲ್ಲಂತೂ ಈ ಚರ್ಚೆ ನಡೆದಿದೆ. ಯತ್ನಾಳ್ ಟೀಮ್ನಿಂದ ಹೊರಬರುವಂತೆ ಕುಮಾರ್ ಬಂಗಾರಪ್ಪ ಅವರಿಗೆ ಯಡಿಯೂರಪ್ಪ ಅವರು ಕರೆ ಮಾಡಿದ್ದಾರೆ ಅನ್ನುವಂಥದ್ದು ಇವರ ಚರ್ಚೆಯ ಸಾರಾಂಶ. ಯಡಿಯೂರಪ್ಪ ಅವರು ಕರೆ ಮಾಡಿ ನೀವು ಆ ರೀತಿ ಸಭೆ ಎಲ್ಲ ಮಾಡಬೇಡಿ, ನೀವು ಅದರಿಂದ ಹೊರಗಡೆ ಬನ್ನಿ ಸಾಕು ಅಂತ ಹೇಳಿದ್ದಾರೆ. ಯಾಕಂದರೆ ಅವರು ಶಿವಮೊಗ್ಗದ ನಾಯಕರು. ಹೀಗಾಗಿ ಕುಮಾರ್ ಬಂಗಾರಪ್ಪ ಕೂಡ ನಾನು ಬರೋದಿಲ್ಲ ಅಂತ ಹೇಳಿ ಸಂದೇಶವನ್ನು ಕೊಟ್ಟಿದ್ದಾರೆ. ಆದರೆ ಯಡಿಯೂರಪ್ಪ ಅವರು ಕರೆ ಮಾಡಿದ್ರು ಕೂಡ ನಾನು ಬರೋದಿಲ್ಲ ಅಂತ ಹೇಳಿದ್ದಾರೆ. ರಮೇಶ್ ಜಾರಕಿಹೊಳಿ ಕುಮಾರ್ ಬಂಗಾರಪ್ಪ ನಿರ್ಧಾರದ ಬಗ್ಗೆ ಇವರ ಟೀಮ್ ಸದಸ್ಯರು, ಅಂದರೆ ರೆಬೆಲ್ಸ್ ಟೀಮ್ನ ಸದಸ್ಯರು, ನಾವು ಏನು ಕ್ರಾಂತಿ ಮಾಡೋಕ್ಕೆ ಹೊರಟಿದ್ದೀವಿ, ಆ ಕ್ರಾಂತಿಯಲ್ಲಿ ನಮಗೆ ಖುಷಿ ಇದೆ, ನೀವೆಲ್ಲರೂ ಕೂಡ ಒಳ್ಳೆ ಕೆಲಸ ಮಾಡಿದಿರಿ ಅನ್ನೋಂಥ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. ಮುಂದೆಯೂ ಇದೇ ರೀತಿಯಲ್ಲೇ ಒಟ್ಟಾಗಿರುವ ಶಪಥವನ್ನು ಕೂಡ ಈ ಟೀಮ್ ಮಾಡಿದೆ. ಅಷ್ಟರ ಮಟ್ಟಿಗೆ ರೆಬೆಲ್ಸ್ ಒಗ್ಗಟ್ಟನ್ನು ಕಾಪಾಡಿಕೊಳ್ಳುವಂತಹ ಮಾತುಗಳನ್ನು ಹೇಳ್ತಿದ್ದಾರೆ. ಸದ್ಯಕ್ಕೆ ಅಧಿಕಾರ ಏನು BJP ಕೈಯಲ್ಲಿ ಇಲ್ಲದೇ ಇರೋದ್ರಿಂದಾಗಿ ಸದ್ಯಕ್ಕಿರುವಂಥದ್ದು ಇವರಿಗೆ ನಮ್ಮ ಟೀಮನ್ನು ಉಳಿಸ್ಕೊಳ್ಬೇಕು ಅಂತೇಳಿ. ಈಗ ಇವರ ಮುಂದಿರುವಂಥದ್ದು ಹೋರಾಟ ಒಂದೇ ಮಾರ್ಗ, ಒಂದೇ ಒಂದು ಮಾರ್ಗ ಅವ್ರಿಗಿರುವಂಥದ್ದು ಏನಂದರೆ ಹೋರಾಟ ಮಾಡಬೇಕು, ಅದು ಪಕ್ಷದ ಚೌಕಟ್ಟಿನಲ್ಲಿ ಮಾಡಬೇಕು. ವಿಜಯೇಂದ್ರ ವಿರುದ್ಧ ಮಾತಾಡೋದ್ರಿಂದ ಪ್ರಯೋಜನ ಇಲ್ಲ. ವಿಜಯೇಂದ್ರ ಬಗ್ಗೆ ನಾವು ಬಹಿರಂಗವಾಗಿ ಪದೇ ಪದೇ ಟೀಕೆ ಮಾಡೋದ್ರಿಂದ ಯಾವುದೇ ರೀತಿಯಿಂದ ಪ್ರಯೋಜನ ಆಗುವುದಿಲ್ಲ. ಹೈಕಮಾಂಡ್ ಕೂಡ ವಿಜಯೇಂದ್ರ ಬೆನ್ನಿಗೆ ಇದೆ ಅನ್ನುವಂತಹ ಅಸಮಾಧಾನ ಇವರಿಗೆ ಇದ್ದೇ ಇದೆ. ಅಂದರೆ ವಿಜಯೇಂದ್ರ ಅವರ ಪರವಾಗಿ ಕೆಲವೊಂದು ಕಡೆಯಲ್ಲಿ ಹೈಕಮಾಂಡ್ ಕೂಡ ಇದೆ, ಅವ್ರಿಗಿನ್ನೂ ಕೂಡ ವಿಜಯೇಂದ್ರ ಬಗ್ಗೆ ಅನುಮಾನಗಳು ಬಂದಿಲ್ಲ ಅನ್ನುವಂಥದ್ದು ಇವರ ಅಸಮಾಧಾನ. ಯಾಕೆಂದರೆ ತಾವು ಮಾಡಿರುವ ಆರೋಪಗಳ ಬಗ್ಗೆ ಅವರಿಗೆ ಅನುಮಾನ ಬರ್ತಿಲ್ಲ ಅಂತೇಳಿ. ಸದನದಲ್ಲಿ ಟಾರ್ಗೆಟ್ ಮಾಡೋಣ, ಈಗ ಸ್ವತಂತ್ರವಾಗಿ ಹೋರಾಡೋಣ ಅನ್ನುವಂಥ ಸಂದೇಶವನ್ನು ಕೊಡುವಂಥದ್ದಕ್ಕೆ ಹೋಗಿದ್ದಾರೆ. ಅಂದರೆ ಸರ್ಕಾರವನ್ನು ಟಾರ್ಗೆಟ್ ಮಾಡೋಣ ಸದನದಲ್ಲಿ, ಉಳಿದಂಗೆ ನಾವು ಬಹಿರಂಗವಾಗಿ ಇರುವಂಥದ್ರಲ್ಲಿ ಕೂಡ ಒಗ್ಗಟ್ಟಾಗಿ ಹೋರಾಟವನ್ನು ಮಾಡಬೇಕು. ಸದ್ಯಕ್ಕೆ ಪಕ್ಷದ ಸಿದ್ಧಾಂತಕ್ಕೆ ಪೂರಕವಾಗಿರುವಂತಹ ಹೋರಾಟವನ್ನು ಕೈಗೆತ್ತಿಕೊಳ್ಬೇಕು. ಪಕ್ಷದ ಸಿದ್ಧಾಂತ ಯಾವುದನ್ನು ಹೇಳುತ್ತೋ ಅದಕ್ಕೆ ಪೂರಕವಾದಂಥ ಹೋರಾಟಗಳನ್ನು ನಾವು ರೂಪಿಸಬೇಕು. ವಕ್ಫ್ ಹೋರಾಟ ಪಕ್ಷದ ಸಿದ್ಧಾಂತಕ್ಕೆ ಪೂರಕವಾಗಿದ್ದಂಥ ಹೋರಾಟ, ಅದರ ನಂತರ ಈಗ ಅಕ್ರಮ ಬಾಂಗ್ಲಾ ವಲಸಿಗರ ವಿರುದ್ಧ ಹೋರಾಟವನ್ನು ರೂಪಿಸಬೇಕು ಅಂತೇಳಿ. ಬೆಂಗಳೂರಿನಲ್ಲಿ ಅಥವಾ ರಾಜ್ಯದ ಬೇರೆ ಬೇರೆ ಭಾಗಗಳಲ್ಲಿ ಅಕ್ರಮ ಬಾಂಗ್ಲಾ ವಲಸಿಗರಿದ್ದಾರೆ, ಆ ವಿಷಯವನ್ನು ಎತ್ತುಕೊಳ್ಬೇಕು, ಅದರ ಮೇಲೆ ಹೋರಾಡಬೇಕು ಅಂತೇಳಿ. ಹೋರಾಟಗಳ ಮೂಲಕ ತಮ್ಮ ತಂಡವನ್ನು ಇನ್ನಷ್ಟು ಗಟ್ಟಿಗೊಳಿಸುವ ಬಗ್ಗೆಯೂ ಕೂಡ ಸಮಾಲೋಚನೆ ಮತ್ತು ಹೈಕಮಾಂಡ್ ಮಟ್ಟದಲ್ಲೂ ಕೂಡ ಒಂದು ಗುಡ್ will ಅನ್ನು ಸೃಷ್ಟಿಸುವುದು. ಹೈಕಮಾಂಡ್ಗೂ ಕೂಡ ಇಲ್ಲಪ್ಪ ಈ ತಂಡ ಪಕ್ಷದ ಸಿದ್ಧಾಂತಕ್ಕೆ ಪೂರಕವಾಗಿ ಕೆಲಸ ಮಾಡ್ತಿದೆ ಅನ್ನುವಂತಹ ಒಂದು ಸಂದೇಶ ಹೋಗಬೇಕು. ಜೊತೆಗೆ ವಿವಿಧ ಸಮುದಾಯಗಳ ಶಕ್ತಿ ಹೆಚ್ಚಿಸುವ ಬಗ್ಗೆಯೂ ಕೂಡ ಸಮಾಲೋಚನೆಯನ್ನು ಮಾಡಿದ್ದಾರೆ. ಅಂದರೆ ಆಯಾ ಸಮುದಾಯಗಳ ಸಭೆಗಳನ್ನು ಸಪ್ರೇಟ್ ಸಪ್ರೇಟಾಗಿ ಮಾಡೋದು, ಸಮಾವೇಶಗಳನ್ನು ಮಾಡೋದು, ಆ ಮೂಲಕವಾಗಿ ಆ ಸಮುದಾಯಗಳ ಶಕ್ತಿಯನ್ನು ತಮ್ಮ ಕಡೆಗೆ ಪಡ್ಕೊಳ್ಬೇಕು ಅನ್ನುವ ಪ್ರಯತ್ನವೂ ಕೂಡ ನಡೆದಿದೆ. ಅದು ನಿಜಕ್ಕೂ ರೆಬೆಲ್ಸ್ ಒಡೆಯುವ ಯತ್ನ ನಡೆದಿದೆಯಾ? ಈ ಪ್ರಶ್ನೆ ಬಹಳ ಕುತೂಹಲವಾಗಿ ಇರುವಂಥದ್ದು. ನೋಡಬೇಕು, ರಾಜಕೀಯವಾಗಿ ಇದಕ್ಕೆ ಏನೇನೆಲ್ಲ ಉತ್ತರಗಳು ಬರ್ತದೆ ಅನ್ನುವಂಥದ್ದು ಕೂಡ ನೋಡಬೇಕಾಗಿದೆ.